ಜಿಲ್ಲೆಯ ವ್ಯಾಪ್ತಿಗೆ ಬರುವ ತಾಲೂಕು ಮಟ್ಟದ ಫಲಾನುಭವಿಗಳ ಅಭಿವೃದ್ಧಿಗೆ ಸಹಕರಿಸಿ ಯಶಸ್ಸಿಗೆ ಸೈ ಎನಿಸಿಕೊಂಡ ಗೌರವಾನ್ವಿತ ಬಿಎಂಎಸ್ ಕಾರ್ಮಿಕ ಸಂಘಗಳ ಒಕ್ಕೂಟ ವತಿಯಿಂದ ಈ ದಿನ ವಿಶ್ವಕರ್ಮ ದಿನಾಚರಣೆ ಹಮ್ಮಿಕೊಂಡಿದ್ದು, ಬಿಎಂಎಸ್ ಕಚೇರಿಯ ಸಭಾಂಗಣದಲ್ಲಿ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಬಿಎಂಎಸ್ ಕಾರ್ಮಿಕ ಸಂಘಗಳ ಒಕ್ಕೂಟದ ವಿಶ್ವಾಸ ಗಳಿಸಿದ ಜಿಲ್ಲಾಧ್ಯಕ್ಷರು ಶಿವಕುಮಾರ್ ಅವರು ಹಾಗೂ ಜಿಲ್ಲಾ ಕಾರ್ಯದರ್ಶಿಗಳು ಸೋಮಶೇಖರ್ ಅವರು ಉಪಸ್ಥಿತರಿದ್ದು ಹಾಗೂ ಜನರ ಅಭಿವೃದ್ಧಿ ಮನೋಭಾವವುಳ್ಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಮುಖಂಡರು ಗೌರವಾನ್ವಿತ ಸಕ್ರಿಯ ನಾಗಭೂಷಣ್ ಎನ್ ಹಾಗೂ ಶ್ರೀನಿವಾಸಪುರ ತಾಲೂಕು ಅಧ್ಯಕ್ಷರು ಕೊಟ್ರುಗುಳಿ ವಿ ಶಂಕರ್ ರೆಡ್ಡಿ ಹಾಗೂ ತಾಲೂಕಾ ಸಕ್ರಿಯ ಕಾರ್ಯದರ್ಶಿ ಹಾಗೂ ಎಲ್ಲ ಫಲಾನುಭವಿಗಳ ಕುಟುಂಬಗಳ ವಿಶ್ವಾಸ ಪಡೆದ ಲಕ್ಷ್ಮೀ ಮೇಡಂ, ಉಪಾಧ್ಯಕ್ಷರು ಶಂಕರೇಗೌಡ ಹಾಗೂ ಭಾರ್ಗವಿ ಮತ್ತು ಕೊಳ್ತೂರು ಪಾಪಣ್ಣ, ಗೌರವ ಅಧ್ಯಕ್ಷರು ವಿ ಮುನಿಸ್ವಾಮಿ ಹಾಗೂ ಈ ಸಭೆಯ ಗೌರವಾನ್ವಿತ ಮುಖಂಡರು ಎಸ್ಎಂ ವೆಂಕಟೇಶ್ ನಾಯಕ್, ನವೀನ್ ಹಾಗೂ ಬಿಎಂಎಸ್ ಸಂಘಟಿತ ಮತ್ತು ಅಸಂಘಟಿತ ಎಲ್ಲರೂ ಹಾಗೂ ಬಿಎಂಎಸ್ ಕಾರ್ಮಿಕ ಸಂಘಗಳ ಒಕ್ಕೂಟದ ಎಲ್ಲ ಅಭಿಮಾನಿಗಳು, ಹಿರಿಯರು, ಮುಖಂಡರು, ಯುವ ಮುಖಂಡರು, ಸಂಘಟನೆಗಳ ಗೌರವಾನ್ವಿತ ತಾಲೂಕಾ ಸಮಸ್ತ ಫಲಾನುಭವಿಗಳು ಎಲ್ಲರ ಸಹಭಾಗಿತ್ವದಲ್ಲಿ ಈ ದಿನ ಬಿಎಂಎಸ್ ಕಚೇರಿಯ ವಿಶ್ವಕರ್ಮ ದಿನಾಚರಣೆ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್ ಅವರು ಮಾತನಾಡಿ, ಈ ದಿನ ಆಚರಣೆ ಮಾಡುತ್ತಿರುವುದು ಬಿಎಂಎಸ್ ಸಂಘವನ್ನ ಸ್ಥಾಪನೆ ಮಾಡಿದ್ದು ದೇಶಭಕ್ತರ ಕಾರ್ಮಿಕ ಒಂದುಗೂಡಿಸಿ ದುಡಿಮೆಗೆ ತಕ್ಕ ಫಲ ಕೊಡುವುದು, ಕನಿಷ್ಠ ವೇತನ ಜಾರಿಗೆ ತರುವುದು, ಹೀಗೆ ಹಲವಾರು ಸಮಸ್ಯೆಗಳ ಬಗ್ಗೆ ಸಲಹೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಜಿಲ್ಲಾಧ್ಯಕ್ಷರು ಶಿವಕುಮಾರ್ ಅವರು ಮಾತನಾಡಿ, ಶ್ರಮಿಕರ ವರ್ಗಕ್ಕೆ ಹೆಸರಾಗಿರುವ ಈ ದಿನ ರಾಷ್ಟ್ರೀಯ ಎಲ್ಲ ಕಡೆ ಮಾಡುವುದಕ್ಕೆ ಶುಭ ದಿನ. ಈ ಸಂದರ್ಭದಲ್ಲಿ ಮುಖಂಡರು ಎಸ್ ಎಂ ವೆಂಕಟೇಶ್ ಅವರು ಮಾತನಾಡಿ, ಈ ದಿನ ಬಹಳ ಅದ್ಭುತ ವಾತಾವರಣ, ಬಿಎಂಎಸ್ ವತಿಯಿಂದ ಅದ್ದೂರಿ ಕಾರ್ಯಕ್ರಮ, ವಿಶ್ವಕರ್ಮ ದಿನಾಚರಣೆ. ನಾಗಭೂಷಣ್ ಕಾರ್ಯದರ್ಶಿಗಳು, ಜಿಲ್ಲಾಧ್ಯಕ್ಷರು, ಗೌರವ ಅಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರ ಸಹಕಾರವೇ ಯಶಸ್ಸಿಗೆ ಕಾರಣ. ಗೌರವಾನ್ವಿತ ಬಿಎಂಎಸ್ ತಾಲೂಕು ಕಾರ್ಯದರ್ಶಿ ಲಕ್ಷ್ಮೀ ಮೇಡಂ ಅವರು ಮಾತನಾಡಿ, ನಮ್ಮ ಸಂಸ್ಥೆಗೆ ಕಾರ್ಮಿಕರು ಬರುವ ಎಲ್ಲ ರೀತಿಯ ಸರ್ಕಾರದ ಹಣದ ಸಮರ್ಪಕವಾಗಿ ನೀಡುವುದು ನಮ್ಮ ಬಿಎಂಎಸ್ ಒಕ್ಕೂಟದ ಸ ಕಾರ್ಯ ಸಕ್ರಿಯವಾಗಿ ನಿರ್ವಹಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಫಲಾನುಭವಿಗಳು ಮಾತನಾಡಿ, ಈ ಭಾಗದ ಕಾರ್ಮಿಕರ ಕೆಲಸಕ್ಕೆ ಸೈ ಎನಿಸಿಕೊಂಡ ಬಿಎಂಎಸ್ ಒಕ್ಕೂಟದ ಶ್ರೀನಿವಾಸಪುರ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ನಿರ್ವಹಿಸುತ್ತಿದ್ದಾರೆ.
ಈ ಸಂದರ್ಭದಲ್ಲಿ ಜನಸಾಮಾನ್ಯರ ವಿಶ್ವಾಸ ಪಡೆದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಮುಖಂಡರು ನಾಗಭೂಷಣ್ ಎನ್ ಅವರು ಮಾತನಾಡಿ, ನಮ್ಮ ಬಿಎಂಎಸ್ ಒಕ್ಕೂಟದಿಂದ ಈ ದಿನ ವಿಶ್ವಕರ್ಮ ದಿನಾಚರಣೆ ಪ್ರಯುಕ್ತ ಎಲ್ಲ ಅಧಿಕಾರಿಗಳಿಗೂ ಗಣ್ಯರಿಗೂ ನಮ್ಮ ಒಕ್ಕೂಟದ ಎಲ್ಲ ಫಲಾನುಭವಿಗಳ ಸಮಸ್ತ ಜನರಿಗೆ ಮೊದಲಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಸಾವಿರಾರು ಜನರ ಕೆಲಸ ಮಾಡಿ ಕಾರ್ಮಿಕರ ಕಷ್ಟಗಳ ಬಗ್ಗೆ ಸಮರ್ಪಕವಾಗಿ ಕಾರ್ಮಿಕರಿಗೋಸ್ಕರ ನಮ್ಮ ಬಿಎಂಎಸ್ ಒಕ್ಕೂಟದ ಸಂಘಟನೆಗಳ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಎಂಬುದಾಗಿ ತಿಳಿಸಿ, ಈ ಸಂದರ್ಭದಲ್ಲಿ ಪೂಜಾ ಕಾರ್ಯಕ್ರಮ ಯಶಸ್ಸುಗೊಳಿಸಿ ಬಂದಿರುವ ಎಲ್ಲರಿಗೂ ಕಚೇರಿ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡು ಗೌರವ ಸಲ್ಲಿಸಿದ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಬಿಎಂಎಸ್ ಒಕ್ಕೂಟ ವತಿಯಿಂದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ನನ್ನ ಹೆಸರು ಲಕ್ಷ್ಮಿ ಅಂತ. ಭಾರತೀಯ ಮಜ್ದೂರ್ ಸಂಘದಲ್ಲಿ ನಾನು ತಾಲ್ ತಾಲೂಕು ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅದರಲ್ಲಿ ನಮ್ಮ ಸಂಸ್ಥೆಗೆ ಬ ಕಾರ್ಮಿಕರಿಗೆ ಬರುವ ಮದುವೆ ಸಹಾಯಧನ ಆಗ್ಲಿ, ಅಪಘಾತ ಸಹಾಯಧನ ಆಗ್ಲಿ, ಹೆರಿಗೆ ಸಹಾಯಧನ ಎಲ್ಲರಿಗೂ ಆ, ಸಮಾನ ರೀತಿಯಲ್ಲಿ ಹಣ ಮತ್ತು ಅವ್ರಿಗೆ ಬ- ಬರ್ಬೇಕಾದಂತಹ ಎಲ್ಲ ಸೌಕರ್ಯಗಳನ್ನು ಆ, ಕೊಡಿಸ್ತಾ ಇದ್ದೀವಿ. ಮತ್ತೆ ಯಾರಿಗೆ ಆಗ್ಲಿ ಬಂದವ್ರಿಗೆ ಯಾವುದೇ ರೀತಿಯ ಆ, ತೊಂದರೆ ಆಗ್ದಿರಾ ಎಲ್ಲಾ ಕಾರ್ಯಗಳನ್ನು ಸಕ್ರಮವಾಗಿ ನಮ್ಮ ಬಿ ಎಂ ಎಸ್ ವತಿಯಿಂದ ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಶ್ರಮಿಕ ವರ್ಗಕ್ಕೆ ತುಂಬಾ ಹೆಸರಾಗಿರುವಂಥದ್ದು. ಶ್ರಮಿಕ ಅಂದ್ರೆ ಎಲ್ಲ ಕುಲಕಸುಬುಗಳಲ್ಲಿ ಅತಿಯಾಗಿ ಮಾಡುವಂಥದ್ದು. ಕಂಬಾರ, ಕುಂಬಾರ, ಎನ್- ಎಂಥ ಶ್ರಮಿಕರಿಗೆ ಅವ್ರವ್ರ ಹಕ್ಕನ್ನ ನೀಡುವಂತ ಕೆಲಸ ನಮ್ಮ ರಾಷ್ಟ್ರವಾದಿ ಸಂಘಟನೆ ಮಾಡ್ತಾ ಇದೆ. ಅದಕ್ಕೋಸ್ಕರ ಈ- ಈ ದಿನ ನಾವು ತುಂಬಾ ಶುಭ ಶುಭ ದಿನ ಅಂತ ಹೇಳಿ.
ಮಜ್ದೂರ್ ಸಂಘ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೋಮಶೇಖರಾಚಾರ್ಯ. ಈ- ಈ ದಿನ ಸೆಪ್ಟೆಂಬರ್ ಹದಿನೇಳರಂದು ನಡೀಬೇಕಾದಂತಹ ವಿಶ್ವಕರ್ಮ ಜಯಂತ್ಯೋತ್ಸವನ್ನ ಈ ದಿನದ ನಾವು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಭಾರತೀಯ ಮಜ್ದೂರ್ ಸಂಘ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮಧ್ಯಪ್ರದೇಶದ ಭೂಪಾಲ್ನಲ್ಲಿ ಸ್ಥಾಪನೆ ಸ್ಥಾಪನೆಗೊಂಡಿತು. ಇದನ್ನ ದತ್ತೋಪಂತ ಟೆಂಗಾಡೇಜಿಯವರು ಮದ್ ಆ, ಭೂಪಾಲ್ನಲ್ಲಿ ಈ ಸಂಘವನ್ನ ಸ್ಥಾಪನೆ ಮಾಡಿದ್ರು. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ದೇಶಭಕ್ ದೇಶಭಕ್ತ ಕಾರ್ಮಿಕರೇ ಒಗ್ಗೂಡಿಸುವುದು, ದೇಶಭಕ್ತ ಕಾರ್ಮಿಕರನ್ನೆಲ್ಲ ಒಗ್ಗೂಡಿಸುವಂತದ್ದು, ದುಡಿಮೆ ದುಡಿಮೆಗೆ ತಕ್ಕ ಫಲವನ್ನು ಕೊಡಿಸುವಂತದ್ದು, ರಾಷ್ಟ್ರೀಯ ಕಾರ್ಮಿಕ ದಿನವನ್ನ ವಿಶ್ವಕರ್ಮ ಜಯಂತ್ಯೋತ್ಸವನ್ನಾಗಿ ಮಾಡುವುದು, E S I, P F ಪ್ರತಿ ಕಾರ್ಮಿಕ ಕಾರ್ಮಿಕರಿಗೆ ಅನ್ವಯಿಸುವಂತೆ ಮಾಡುವುದು, ಕನಿಷ್ಠ ವೇತನ ಜಾರಿ.
ಮಾನ್ಯ ಜಿಲ್ಲಾ ಕಾರ್ಯದರ್ಶಿಯಾದ ನಮ್ಮ ನಾಗಭೂಷಣ್ ಸರ್ ಅವರ ನೇತೃತ್ವದಲ್ಲಿ ಹಾಗೂ ತಾಲೂಕು ಅಧ್ಯಕ್ಷರಾದ ಶಂಕರೆಡ್ಡಿ ಸರ್ ಅವರ ಮುಖಾಂತರ ಕಾರ್ಯದರ್ಶಿಗಳಾದ ಲಕ್ಷ್ಮೀ ಮೇಡಮ್ ಅವರ ಮುಖಾಂತರ, ತಾವೆಲ್ಲರೂ ಕೂಡ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುನ್ಶಾಮಿ ಸಾರ್ ಮುಖಾಂತರ ಹಮ್ಮಿಕೊಂಡು ನಮ್ಮ ಜಿಲ್ಲೆಯಿಂದ ನಮ್ಮ ಜಿಲ್ಲಾಧ್ಯಕ್ಷರಾದ ತಾವು ಕೂಡ ಆಗಮಿಸಿದ್ದಾರೆ. ನಾಯಕ್ ಸಾರು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ, ಸರಳವಾಗಿ, ಸಜ್ಜನಿಕೆಯಿಂದ ನಡೆಸಿಕೊಟ್ಟಿದ್ದಾರೆ. ತಾವೆಲ್ಲರೂ ಮಹಿಳೆಯರು, ಸೋದರ ಸೋದರಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ. ಆದ್ದರಿಂದ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮ ಮಹರ್ಷಿ ವಿಶ್ವಕರ್ಮ ದಿನಾಚರಣೆಯನ್ನ ನಾವು ಬಹಳ ಭಕ್ತಿ ದಯದಿಂದ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನನಗೆ ಭಾರತೀಯ ಮಜ್ದೂರ್ ಸಂಘ ಮಾತನಾಡೋದಕ್ಕೆ ಹೆಸರು ಎಸ್ ಎಂ ವೆಂಕಟೇಶ್ ಅಂತ. ಈ ದಿನ ಬಹಳ ಅದ್ಭುತವಾಗಿರ್ತಕ್ಕಂಥ ದಿನ, ಹಬ್ಬದ ವಾತಾವರಣ. ಬಿ ಎಂ ಎಸ್ ಭಾರತೀಯ ಮಜ್ದೂರ್ ಸಂಘದ ಮುಖಾಂತರ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ವಿಶೇಷ ಏನೆಂದರೆ ಮಹರ್ಷಿ ವಿಶ್ವಕರ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಮಹರ್ಷಿ ವಿಶ್ವಕರ್ಮ ದಿನಾಚರಣೆ ಅಂದ್ರೆ ಅವರು ಬ್ರಹ್ಮಾಂಡದ ಒಂದು ಅನಾದಿ ಕಾಲದಿಂದಲೂ ಸನಾತನ ಕಾಲದಲ್ಲಿಯೂ ಕಾರ್ಮಿಕ
ಈ ಮಾರ್ಕೆಟ್ ಅಲ್ಲಿ ಸಾವಿರಾರು ಜನ ಕಾರ್ಮಿಕರು ಕೆಲಸ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಅಲ್ಲಿ ಆ ಕಾರ್ಮಿಕರಿಗೆ ಆ ಸರಿಯಾದಂತ ಸವಲತ್ತುಗಳು ಕೊಡ್ತಾ ಇಲ್ಲ. ಜೊತೆಗೆ ಓವರ್ ಟೈಮ್ ದುಡಿಸ್ಕೊಳ್ತಾ ಇದ್ರು, ಹದಿನಾರು ಗಂಟೆ ಇಪ್ಪತ್ತು ಗಂಟೆ ದುಡಿಸ್ಕೊಳ್ತಾ ಇದ್ರು. ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಘರ್ಷಣೆ ಆಗ್ತದೆ ಕಾರ್ಮಿಕರು ಮತ್ತು ಆಳುವ ವ್ಯವಸ್ಥೆ ಮಾರ್ಕೆಟ್ ಕಮಿಟಿಗೆ. ಅಲ್ಲಿ ಮಾ ಆಡ್ದಂತ ದೊಡ್ಡ ಒಂದು ವರ್ಗ ಹೋರಾಟ ನಡೀತಾ ಇದೆ ಅಲ್ಲಿ ಕಾರ್ಮಿಕರಿಗೂ ಮತ್ತೆ ಈ ಆ ಒಂದು ಮೇ ಒಂದು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ನಡೆದಂತ ಒಂದು ಘರ್ಷಣೆ ಏನಿದೆ, ಆ ಘರ್ಷಣೆಯಲ್ಲಿ ಆ ಏಳು ಜನ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಮರಣ ಹೊಂದ್ತಾರೆ. ಜೊತೆಗೆ ಪೊಲೀಸ್ ನಡೆಸಿದಂತ ಗೋಲಿಬಾರಲ್ಲಿ ನಾಲ್ಕು ಜನ ಕಾರ್ಮಿಕರು ಅಲ್ಲಿ ಸಾಯ್ತಾರೆ. ಆ ಒಂದು ವಿಚಾರದಲ್ಲಿ ಮಾಡ್ತಾ ಇರುವಂತ ಒಂದು ಮೇ ಒಂದು ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅದು ಅದಕ್ಕೂ ಯಾರು ಎಡಪಕ್ಷಗಳು ಮತ್ತೆ ಲೆಫ್ಟ್ ಡೆಮಾಕ್ರೆಟಿಕ್ ಫ್ರಂಟ್ ಎಲ್ಲಿದೆ ಆ ಒಂದು ಕಂಟ್ರಿಗಳಲ್ಲಿ ಆಚರಣೆ ಮಾಡ್ತಾರೆ. ಇದು ಇಡೀ ವಿಶ್ವದಲ್ಲಿ ಏನು ಇಡೀ ಬ್ರಹ್ಮಾಂಡಕ್ಕೆ ಬ್ರಹ್ಮಾಂಡ. ಸ್ನೇಹಿತರೆ, ಇವತ್ತು ನಮ್ಮ ಭಾರತೀಯ ಮಜ್ದೂರ್ ಸಂಘದ ವತಿಯಿಂದ ವಿಶ್ವಕರ್ಮ ದಿನಾಚರಣೆ ಅಂತೇಳಿ ಮಾಡ್ತಾ ಇದ್ದೀವಿ. ಕಳೆದ ಹದಿನೇಳನೇ ತಾರೀಕು ಮಾಡ್ಬೇಕಾಗಿರೋದು, ಆದ್ರೆ ಬೇರೆ ಬೇರೆ ಕಾರಣಗಳಿಂದ ಇವತ್ತು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನು ಅಂತಂದ್ರೆ ಸ್ನೇಹಿತರೆ, ನಮ್ಮ ಹಿರಿಯರು ಆಗ್ಲೇ ಮಾತಾಡ್ತಾ ಹೇಳಿದ್ರು ಏನು ಅಂತಂದ್ರೆ, ಇಡೀ ಬ್ರಹ್ಮಾಂಡ ರಚನೆ ಮಾಡುವ ಅಂತ ಸಂದರ್ಭದಲ್ಲಿ ವಿಶ್ವಕರ್ಮರು ಮೊದಲ ವಿಶ್ವದ ಕಾರ್ಮಿಕರಾಗಿದ್ದಾರೆ. ಮೇ ಒಂದು ಕಾರ್ಮಿಕರ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾವೆ, ಇದಕ್ಕೂ ಅದಕ್ಕೂ ಸಂಬಂಧ ಏನು ಅಂತ ಹೇಳ್ಬಿಟ್ಟು ಕೆಲವರು ಕೇಳ್ತಾ ಇದ್ರು, ಆಗ್ಲೇ ಮಾತಾಡ್ಕೊಳ್ತಾ ಇದ್ರು, ಯಾಕೆ ಏನು ಅಂತೇಳಿ ಕ್ಲಾರಿಫೈ.
ನೋಡಿ, ಮೇ ಒಂದು ವಿಶ್ವ ಕಾರ್ಮಿಕರ ದಿನಾಚರಣೆ ಅಂತೇಳಿ ಏನ್ ಮಾಡ್ತಾ ಇದ್ದೇವೆ, ಅದು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಅಮೆರಿಕದ ಚಿಕಾಗೋ ನಗರದಲ್ಲಿ ಅಲ್ಲಿ ದಿನಾಚರಣೆಯನ್ನ ನಾವಿವತ್ತು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀರಿ. ಈ ಒಂದು ವಿಶ್ವಕರ್ಮ ದಿನಾಚರಣೆಗೆ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ತಾವೆಲ್ಲ ಬಹಳ ದೂರ ದೂರದಿಂದ ಬೇರೆ ಬೇರೆ ಕಡೆಯಿಂದ ಬಂದಿರುವಂತ ಎಲ್ಲ ವರ್ಗದ ಕಾರ್ಮಿಕರು, ಅಂದ್ರೆ ಇವಾಗ ಅಂಗನವಾಡಿ, ಬಿಸಿಯೂಟ, ಮತ್ತೆ ಆಶಾ ಕಾರ್ಯಕರ್ತರು, ಅಕ್ಕಂದ್ರೆಲ್ಲನೂ ಇವತ್ತು ಬಂದಿದ್ದಾರೆ. ಮತ್ತೆ ಬೇರೆ ಬೇರೆ ಕಟ್ಟಡ ಕಾರ್ಮಿಕರು ಬಂದಿದ್ದಾರೆ. ಮತ್ತೆ ಹಮಾಲಿ union, B S N L, ಬೇರೆ ಬೇರೆ ತಾವೆಲ್ಲ ಏನ್ ದೂರದಿಂದ ಬಂದಿದ್ದೀರಿ, ಅವ್ರಿಗೆಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ, ಈ ಒಂದು ಭಾರತೀಯ ಮಜ್ದೂರ್ ಸಂಘದ ಅಡಿಯಲ್ಲಿ ಬರುವಂತ ಎಲ್ಲಾ ವರ್ಗ ಸಂಘಟನೆ ಬಿಟ್ಟು ಈ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಅವಕಾಶ ಮಾಡಿಕೊಟ್ಟಿದಂತ ಭಾರತೀಯ ಮಜ್ದೂರ್ ಸಂಘ ಶ್ರೀನಿವಾಸಪುರ ತಾಲ್ಲೂಕು ಸಮಿತಿಗೆ ನಾನು ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಬಿ ಎಂ ಎಸ್ ಸಂಘದ ತಾಲೂಕು ಅಧ್ಯಕ್ಷರು, ನಮ್ಮ ಸಂಘದ ಇಂಪ್ರೂವ್ ಆಗ್ಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಮುಂದೆ ಬಲಿ ಇನ್ನು ಮುಂದೆ ಬಲಿಷ್ಠವಾಗಬೇಕು ಅಂತ ನಾವು ಹೋರಾಡ್ತಾ ಇದ್ದೀವಿ. ಇನ್ನ ಧನ್ಯವಾದಗಳು ಅಷ್ಟೇ.
ಮುಂದಕ್ಕೆ ಬರೋ ದಿನಗಳಲ್ಲಿ ಇದು ಗಟ್ಟಿಯಾಗಿ ನಾವು ಕಟ್ತೀರಿ. ಇದು ಮಧುವರ ಸಂಘ ಅಂತ ಇದು ಮಾತಾಡಿದಕ್ಕೆ ನಮ್ಗೆ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ.
ಇದಕ್ಕಿಂತ ವಿಶ್ವ ಶ್ರಮಿಕ ದಿನಾಚರಣೆ ಅಂತ ಏನು ಕರಿತೀವಿ ಅಂದ್ರೆ, ಶ್ರಮಿಕ ವರ್ಗಗಳಿಗೆ ಒಂದು ಗೌರವ ಸಿಗಲಿ. ಪ್ರತಿಯೊಬ್ಬನು ಶ್ರಮಿಕ ಮಾತ್ರನೇ ಅಲ್ಲ ಇಲ್ಲಿ ಭಾರತದಲ್ಲಿ, ಒಂದು ಒಂದೊಂದು ಕುಲ, ಒಂದೊಂದು ಇದು, ಒಂದೊಂದು ಧರ್ಮ, ಒಂದೊಂದು ನಾಲೆಜ್ ಅಲ್ಲಿ ಇರುತ್ತೆ. ಅದು ಒಂದು ಒಂದು ವಾಕ್ಯದಲ್ಲಿ ಹೇಳ್ತಾರೆ ನಮ್ಮ ಶಿಲ್ಪಿಗಳು, ದೇವ್ರ ಬಂಡೆ ಕೊಟ್ಟ ಬಂಡೆ ನಾವು ಚಿನ್ನ ಮಾಡ್ಕೊಂಡ್ವಿ.
ತಾಲೂಕು ಅಧ್ಯಕ್ಷರು ಮತ್ತೆ ನೀವು ತಾಲೂಕು ಅಧ್ಯಕ್ಷರು ಬರ್ಬೇಕು ಮುಂದೆ.
ಇವೆಲ್ಲ ನಾವೆಲ್ಲ ಹತ್ರ ಹೋಗ್ತಾ ಇರ್ಬೇಕು.
ಹ್ಮ್ ಇಲ್ಲಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ದ್ವಾರಕೆಯನ್ನ ಅವರ ಸಂಚಾರಕ್ಕೆಂದು ಪುಷ್ಪಕ ವಿಮಾನಗಳನ್ನ ತಯಾರಿಸಿಕೊಟ್ಟಂತ ಮಹಾನ್ ಶಿಲ್ಪಿ ವಿಶ್ವಕರ್ಮ. ಆದ್ರಿಂದ ಈ ಜಗತ್ತನ್ನೇ ಸೃಷ್ಟಿ ಮಾಡಿದಂತ ವಿಶ್ವಕರ್ಮ ಯಾವುದೇ ಚರಾಚರ ವಸ್ತುಗಳನ್ನಾಗ್ಲಿ, ಈ ಭೂಮಂಡಲವನ್ನಾಗ್ಲಿ ಎಲ್ಲ ಸೃಷ್ಟಿ ಮಾಡಿದಂತ ಆತನೇ ವಿಶ್ವಕರ್ಮ. ಆದ್ರಿಂದ ಇವತ್ತು ನಾ ಬಿ ಎಂ ಎಸ್ ಅಲ್ಲೂ ಕೂಡ ವಿಶ್ವಕರ್ಮ ಜಯಂತಿಯನ್ನ ಸಾವಿರದ ಒಂಬೈನೂರ ಐವತ್ತೈದರಿಂದಲೂ ಆಚರಣೆ ಮಾಡ್ತಾ ಬಂದಿದೆ. ಹಂಗಾಗಿ ನಾವು ಇವತ್ತು ನಮ್ಗೆ ತುಂಬಾ ಖುಷಿ ಆಗ್ತದೆ. ಮೇಂಟೈನ್ ಕೆಲಸ ಮಾಡೋದು ಒಂದ್ ಐದು ತರದ ಕೆಲಸ ಮಾಡಿ ಮಾಡಬೇಕು. ವಿಶ್ವಕರ್ಮ ಜಯಂತಿ ಇವತ್ತು ವಿಶ್ವಕರ್ಮ ಜಯಂತಿ ಏನಪ್ಪಾ ಅಂತಂದ್ರೆ ವಿಶ್ವ ಭಗವಾನ್ ವಿಶ್ವಕರ್ಮ ನಿರಾಕಾರ ಸ್ವರೂಪನಿಗೆ ರೂಪ ಲಾವಣ್ಯಗಳಿಲ್ಲ. ಅವನ ಮಗ ಮೌನ ವಿಶ್ವಕರ್ಮನಿಗೆ ರೂಪ ಲಾವಣ್ಯಗಳಿದೆ. ಇವನು ದೇವಶಿಲ್ಪಿ. ಇವನು ದೇವಶಿಲ್ಪಿಯಾದಂತಹ ವಿಶ್ವಕರ್ಮ ರಾಮಾಯಣದಲ್ಲಿ ರಾವಣನಿಗಾಗಿ ಲಂಕಾಪಟ್ಟಣವನ್ನ, ಇನ್ನು ಮಹಾಭಾರತದಲ್ಲಿ.
ಆಗಮಿಸಿರುವ ಎಲ್ಲರಿಗೂ ನನ್ನ ವಂದನೆಗಳು. ಈ ಬಿ ಎಂ ಎಸ್ ನ ಈ ಒಂದು ವಿಶ್ವಕರ್ಮ ಕಾರ್ಯಕ್ರಮಕ್ಕೆ ಜಿಲ್ಲಾಧ್ಯಕ್ಷರಾದ ಶಿವಕುಮಾರ್ ಸರ್ ಅವರು ಕಾರ್ಯ ನಡೆಸಿಕೊಟ್ಟಿರುವುದಕ್ಕೆ ಅವರಿಗೆ ನಮ್ಮ ಹೃದಯ ಹೃದಯಪೂರ್ವಕ ನಮ್ಮ ವಂದನೆಗಳು. ಹಾಗೇನೆ ಜಿಲ್ಲಾ ಕಾರ್ಯದರ್ಶಿಗಳಾದ ಸೋಮಶೇಖರ್ ಸರ್ ಅವರಿಗೂ ನಮ್ಮ ಹೃದಯಪೂರ್ವಕ ವಂದನೆಗಳು. ಹಾಗೇನೆ ಕರಾಯಿಲ್ ಜ್ಯುವೆಲರೀಸ್ ಕಡೆಯಿಂದ ಬಂದ ಎಸ್ ಎಂ ವೆಂಕಟೇಶ್ ಸರ್ ಅವರಿಗೆ ನಮ್ಮ ಧನ್ಯವಾದಗಳು. ಹಾಗೆ ವೆಂಕಟೇಶ್ ಸರ್ ಅವರಿಗೆ ನಮ್ಮ ಧನ್ಯವಾದಗಳು. ಬಿ ಎಂ ಎಸ್ ಕಡೆಯಿಂದ ವೆಂಕಟೇಶ್ ಸರ್ ಅವರಿಗೆ ಧನ್ಯವಾದಗಳು. ಕೊಟ್ರಗೊಳ್ಳಿ ಶಂಕರ್ ರೆಡ್ಡಿ ಸರ್ ಅವರಿಗೂ ನಮ್ಮ ಧನ್ಯವಾದಗಳು. ಹಾಗೆ ನಾಯಕ್ ಸರ್, ಮುನಿಸ್ವಾಮಿ ಸರ್, ಪಾಪಣ್ಣ, ಲೀಲಾವತಿ, ಯಲ್ಲಮ್ಮ, ಶಂಕರೇಗೌಡ ಸರ್ ಇವರೆಲ್ಲರಿಗೂ ನಮ್ಮ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲಾ ಕಾರ್ಮಿಕರಿಗೂ ನಮ್ಮ ಹೃತ್ ಹೃತ್ಪೂರ್ವಕ ಧನ್ಯವಾದಗಳು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ.